ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಗೆಲ್ತೀವಿ. B J P J D S ಒಂದು ಕಾಂಬಿನೇಷನ್ನಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ. ಹೋದ ಸರಿ ಇಪ್ಪತ್ತ ಐದು ಪ್ಲಸ್ ಒಂದು ಇಪ್ಪತ್ತಾರು ಆಗಿತ್ತು, ಈ ಸರಿ ಇಪ್ಪತ್ತೆಂಟು ಗೆಲ್ತೇವೆ. ಈಗ ಆಲ್ರೆಡಿ ವಿರೋಧ ಪಕ್ಷದವರಿಗೆ ನಡುಕ್ ಸ್ಟಾರ್ಟ್ ಆಗಿಬಿಟ್ಟಿದೆ. ವೈಯಕ್ತಿಕವಾಗಿ ಕೆಲವೊಂದು ಜನ ಟೀಕೆ ಗಿಳೆ ಅಂತ ಇದು ಮಾಡ್ತಿದ್ದಾರೆ. ಯಾರೇ ಏನೇ ಪ್ಲ್ಯಾನ್ ಮಾಡಿರಲಿ, ಏನೇ ಎಷ್ಟೇ ಇರಲಿ, ಮೋದಿ ಸಾಹೇಬರ ಅಲೆ ಎದುರಿಗೆ, ಮೋದಿ ಸಾಹೇಬ್ರ ಹೆಸರು ಎದುರಿಗೆ ಯಾರೂ ನಿಂದ್ರಕ್ಕೆ ಸಾಧ್ಯ ಇಲ್ಲ. ಕೆಲವೊಬ್ಬರು ನೋಡ್ತಿದ್ರಿ, ಅವ್ರ ವಿರುದ್ಧ ಏನು ಬೇಕಾದ್ರೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಸಚಿವರು, ಕೆಲವೊಂದು ಸಚಿವರಿಗೆ ಅವ್ರು ಯಾವ ಇಲಾಖೆ ಸಚಿವರಂತೆ ಗೊತ್ತಿಲ್ಲ, ಅವರು ಹೇಳಿಕೆ ಕೊಡ್ತಾರೆ. ಬರೀ ಮೋದಿ ಸಾಹೇಬ್ ವಿರುದ್ಧ ಹೇಳಿಕೆ ಕೊಡೋಂಥ ಒಂದು ಕೆಲಸವನ್ನು ಮಾಡ್ತಾರೆ. ಅದರಿಂದ ಯಾರೋ ಮೊನ್ನೆ ಒಬ್ಬ ಸಚಿವರು ಹೇಳಿದರು, Shivaraj Tangadagi, ಯಾರು ಮೋದಿ ಮೋದಿ ಅಂತಾರೆ ಕಪಾಳ ಮೋಕ್ಷ ಮಾಡಿರಿ ಅವರಿಗೆ ಅಂತ. ನಿನ್ನ ಮನೆಗೆ ಕೇಳಿ, ನಿನ್ನ ಮಗನೇ ಮೋದಿ ಮೋದಿ ಅಂತಿರ್ತಾನೆ, ಫಸ್ಟ್ ನಿನ್ನ ಮಗನ ಸರಿ ಮಾಡಂತ. ಯಾಕಂತಂದ್ರೆ ಈ ಒಂದು ಸಚಿವರಾದಂಥವ್ರು ಈ ಥರ ಹೇಳಿಕೆ ಕೊಡೋದು ಸರಿಯಲ್ಲ. ಮತ್ತು ಯಾ ಯಾರಿಗೇನು ಹೊಡಿತೀರಿ ನೀವು? ಎಷ್ಟು ಜನಕ್ಕೆ ಕಪಾಳ ಮೋಕ್ಷ ಮಾಡ್ತೀರಿ? ಹಾಂ, ಲಕ್ಷಾಂತರ ಅಲ್ಲ, ಕೋಟೆ.
ಅಂದ್ರೆ ಮತದಾರರು ಲೋಕಸಭೆ ಚುನಾವಣೆಯಲ್ಲಿ ಅವರಿಗೆ ಕಪಾಳ ಮೋಕ್ಷ ಮಾಡ್ತಾರೆ ಅಂತ ಹೇಳ್ತಾರೆ.
ನೀವು ನೋಡ್ರಿ, ಕಾಂಗ್ರೆಸ್ ಅವರಿಗೆ ಅಂಥ ಇಂಥ ಕಪಾಳ ಮೋಕ್ಷ ಮಾಡಂಗಿಲ್ಲ. ಇನ್ನೊಂದು ಸರಿ ಲೋಕಸಭೆ ಚುನಾವಣೆಯಲ್ಲಿ ನಿಂದಿರ್ಬೇಕಂದ್ರೆ ಈಗೇ ಅವ್ರಿಗೆ ಅಭ್ಯರ್ಥಿಗಳು ಸಿಕ್ಕಿಲ್ಲ. ನೀವು ನೋಡ್ರಿ, ಈ ಸರಿ ಎಷ್ಟು ಜನ ಅವ್ರನ್ನ, ಅವ್ರ ಹಳೇದವ್ರನ್ನ, ಅವ್ರ ಮಕ್ಕಳನ್ನ, ಅವ್ರ ವೈಫ್ಗಳ್ನ ಅವ್ರನ್ನೇ ನಿಂದ್ರಿಸ್ಯಾರ ಹೊರತಾಗಿ ಇಲ್ಲಿ ಯಾವುದ್ಯಾವುದೋ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ನಿಂದ್ರಿಸ್ಯಾರ, ಜಿಲ್ಲೆದವರು ಇಲ್ಲಾರ್ದವ್ರನ್ನ. ಯಾಕೆ ಅವ್ರಿಗೆ ಅಂದ್ರೆ ಕಾಂಗ್ರೆಸ್ನ ಕಾರ್ಯಕರ್ತರಿಲ್ಲ. ನೀವು ನೋಡ್ರಿ, ಎಲ್ಲ ಒಂದು ಕೆಲವೊಂದು ಬಿಟ್ಟರೆ ಎಲ್ಲ ಫ್ಯಾಮಿಲಿಯವ್ರನ್ನೇ ನಿಂದ್ರಿಸ್ಬಿಟ್ರೆ. ಯಾಕಂತಂತಂದ್ರೆ ನಿ ನಿಂದ್ರಕ್ಕೆ ಯಾರು ರೆಡಿ ಇಲ್ಲ. ಆ ಮೋದಿ ಸಾಹೇಬ್ರ ಗಾಳಿ ಎದುರಿಗೆ ಯಾರೂ ನಿಂದ್ರಕ್ಕೆ ರೆಡಿ ಇಲ್ಲ, ಬಿ ಜೆ ಪಿ ಕಾರ್ಯಕರ್ತರ ಜೋಶ್ ಎದುರಿಗೆ. ಹಂಗಾಗಿ ತಮ್ಮ ಮಕ್ಕಳನ್ನ ಮತ್ತು ಅನಿವಾರ್ಯ ಈ ಈಗ ಅವ್ರು ನಿಂದ್ರ ಅಂತ ಹೇಳಿದರು. ಈಗ ಅವ್ರು ಏನಾದರೂ ನಿಂತ್ಬಿಟ್ರೆ ನಾಳೆ ಹಂಡ್ರೆಡ್ ಪರ್ಸೆಂಟ್ ಸೋಲ್ತಾರೆ. ಸೋತ ಮೇಲೆ ನಿನ್ನೆ ಎಂ ಪಿ ಗೆದ್ದಕ್ಕಾಗಿಲ್ಲ ಅಂತ ಅವ್ನು ಮಂತ್ರಿನೂ ಹೋಗ್ತದ, ಅವನು ಹೋಗ್ತಾನೆ ಮನೆಗೆ ಅಂತ ತಿಳಿದು ಸುಮ್ಮನೆ ಅವ್ರ ಮಕ್ಕಳಿಗೆ ನಿಂದ್ರಸಕ್ಕಂಥ ಒಂದು ಕೆಲಸವನ್ನು ಮಾಡಾಕತ್ತಾರ. ಮೊನ್ನೆ ಕೆಲವೊಂದು ಯಾರೋ ಸಚಿವರು ಅವ್ರ ಮಕ್ಕಳಿಗೆ ಹೇಳೋದು ಕೇಳ್ತಿದ್ದೆ, ನೀನು ಅಲ್ಲಿ ಮಾತಾಡು ಇಲ್ಲಿ ಮಾತಾಡಂತ ಈಗಲೂ ಟೀಚ್ ಮಾಡಕತ್ತಾರ. ಪಾಪ ಅವ್ರಿಗೆ ಗೊತ್ತಾಗಲ್ಲ ಹೋಗ್ಯದೆ. ಸುಮ್ಮನೆ ಹೆಸ್ರಿಗೆ ಅಷ್ಟೇ ನಿಂದ್ರಸಂಥ ಒಂದು ಕೆಲಸ ಮಾಡ್ತಾರೆ.